ಒಳಗೇನು ಅಂತ
ಟೈಮ್ ನೋಡ್ರಿ, 12 ಗಂಟೆ ಆಗೈತಿ.
ಅವರು ವಾಚ್ಮನ್ ಬರೋದಿಲ್ಲ, ಲೇಡೀಸ್ ಹಾಸ್ಟೆಲ್ ಕೊಡೋದೈತೆ.
ಇದು ಒಳಗೇನು ಅಂತ.
ಹಂಗೆ ಚೆಕ್ ಮಾಡ.
ಬಾಂಬ್ಲಿಂಗ್.
ಬಾಯ್ಲೆ ಏನು ಹಂಗೆ ಕಿಮ್ಮತ್ತ ಕೊಡಲ್ಲಿ ಬಾಯ್ಲೆ ಬಾರೋ. ಟೈಮ್ ನೋಡ್ರಿ, 12 ಗಂಟೆ ಆಗೈತಿ. ಇನ್ನು ಮಟ ಎಡಿಟಿಂಗ್ ಮಾಡತ್ತೀನಿ. ಇದು ನನ್ನ ಇನ್ಸ್ಟಾಗ್ರಾಮ್ ಒಳಗೆ ಬಂದಿರ್ತೈತಿ, Rahul P0317 ಅಂತ ಇನ್ಸ್ಟಾಗ್ರಾಮ್ ಯೂಸರ್ ನೇಮ. ಸೊ ಆ ಪೇಜ್ ಒಳಗೆ ಹೋಗಿ ನೋಡ್ರಿ, ಹೊಸ ರೀಲ್ ಹಾಕತ್ತೀನಿ. ಸೊ ಮಸ್ತಕ್ಕಂದ್ರೆ ಮಸ್ತ್ ಕಾಮಿಡಿ ಐತಿ, ನಿಮಗೆ ಎಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೊಂಡೇನಿ.
ನಮಸ್ಕಾರ ರೀ ಎಲ್ಲಾರ್ಗೂ ದೊಡ್ಡ ಮಂದಿ.
ಎಲ್ಲ ಹೊಂಟೇವಿ ಈಗ?
ಈಗ ಅಲ್ಲೊಂದು ಕೆಲಸ ಬಂದೈತಿ, ಕ್ಯಾಮ್ರಾ ಇಸ್ಕೊಂಡ್ ಬರಕ್ ಹೊಂಟಾರ ನೋಡ್ರಿ.
ನಡಿ, ಕ್ಯಾಮ್ರಾ ಇಸ್ಕೊಂಡ ಯಾವ್ದೈತೆ ಅದು?
ಕ್ಯಾಮ್ರಾ ಅದ ಕ್ಯಾನಾನ್.
ಆಯ್ತು ನಡಿ. ಮೆಮ್ರಿ ಕಾರ್ಡ್ ಕೊಡ್ತಾನು?
ಮೆಮ್ರಿ ಕಾರ್ಡ್ ಅವ ಫೋನ್ ಎಬಸ್ವಲ್ರಿ, ಅವ್ರ ಮನಿಗೆ ಹೊಂಟೆವು. ಡೈರೆಕ್ಟ್ ಗುಸೈ ಸ್ಕಾಲರ್ ಪಟ್ಟಿ ಹಿಡ್ದ ಕೇಳೋದ್ರಿ, ಮೆಮ್ರಿ ಕಾರ್ಡ್ ಕೊಡ್ತಾವ ಇಲ್ಲೋ ಅಂತೇಳಿ. ದೋಸ್ತ್ ಅದಾನ, ಬರ್ರಿ ನಡಿತೈತಿ.
ನೋಡ್ರಿ ಇಲ್ಲಿ ಕ್ಯಾಮ್ರಾ ತಗೊಂಡ ಹೊಂಟೇವಿ ಈಗ. ನೋಡ್ರಿ, ಮನೆ ಕಡೆ ಹೋಗಿ ಅವ್ರವ್ರಿಗೆ ಅವ್ರವ್ರ ಕ್ಯಾಮ್ರಾ ಕೊಟ್ಟ, ನಾಳೆ ಮತ್ತೆ ಇಸ್ಕೊಂಡೆ ಇವ್ರಿಗೆ ವಾಪಸ್ ಕೊಟ್ಟ ಬರೋಣ. ಇಷ್ಟ ನಮ್ಮ ಕೆಲಸ. ಕ್ಯಾಮ್ರಾ ಓಪನ್ ಮಾಡಪ್ಪ, ಹೆಂಗೈತೆ ನೋಡೋಣ.
ಹಿಂಗೈತೆ ನೋಡ್ರಿ.
ಲೆನ್ಸ್ ಓಪನ್ ಮಾಡಲಿ, ಮುಚ್ಚಳ ಮುಚ್ಚಳ ತೆಗೀರಿ. ಶೂಟ್ ಮಾಡ್ಕೊಂಡು ಹೋಗ್ಬಿಡೋನು ಸುಮ್ಮ. ನಾಳೆ ಶೂಟ್ಗೆ ಹೋಗೋಣ ನಾಳೆ.
ನಡಿ.
ನಡಿ, ಮತ್ತು ಅವ್ರು ನಮ್ಮ ಚಪ್ಪಲಿ ಹೊಡಿತಾರೆ. ಅವನಾತು ಬ್ಯಾಟ್ರಿ ಹಾಕೋಲೆ ಫಸ್ಟ್.
ಬ್ಯಾಟ್ರಿ ಎಲ್ಲೈತಮ್ಮ?
ಇಲ್ಲಿ ಮುಂದೆ ಇರ್ಬೇಕು. ಬ್ಯಾಟ್ರಿ ಹಾಕೋದು ಬಿಟ್ಟು ಚಾಲು ಮಾಡಕತ್ತಾನೆ. ನಮಸ್ಕಾರ ರೀ, ಏನು ಸೌಕಾರ ಏನೇನು ತೊಗೊಂಡು ಅಡ್ಡಾಡತ್ತೀರಿ?
ಇದ ಕಾಲೇಜ್ ಫಂಕ್ಷನ್ ಇದ್ದು ಡೆಕೋರೇಷನ್ ಮಾಡಕ್ ಬೇಕಾಗೈತಿ.
ಸ್ವಲ್ಪ ಹಿಂದೆ ಹೋಗಪ್ಪ, ನಂಗೆ ಏನು ಕಾಣಿಸ್ಕೋತಿತ್ರ ಹಿಂದೆ. ಹಾಂ.
ಸಾಮಾನುಗಳದಾವ, ಅಲ್ಲಿ ಹೋಗಿ ಕೇಳಿ ಕೊಟ್ಟು ಬರೋದೈತಿ ನಡಿ.
ಹಾಂ, ನಡಿಪ್ಪ. ಟೈಮ್ ನೋಡಿ ಏಟಾಗೈತಿ.
ಲೇಟ್ ಆಗೈತೆ, ಅವ್ರು ವಾಚ್ಮನ್ ಬರೋದಿಲ್ಲ, ಲೇಡೀಸ್ ಹಾಸ್ಟೆಲ್ ಕೊಡೋದೈತೆ.
ಹಂಗಾರ ಪೈಲ ಹೋಗೋದು.
ನಡಿ, ಪಟ್ನ ಹೋಗೋ ನಡಿ, ಟೈಮ್ ಆಗೈತೆ.
ಏ ಜಲ್ದಿ ಜಲ್ದಿ ಆತ.
ನಡ್ಲಿ, ಪಟ್ನ ನಡಿ.
ನಾನು ಹೊಡ್ಲಿ?
ಹಾ, ನೀನೇ ಹೊಡಿ.
ತಂಡ ಆತೈತ್ಲಿ.
ಏ ನಡ್ಲಿ, ಇರುವ ತುಡಿ. ಏನ್ ತಂಡ ಆತದ? ನನಗ ಗಾಡಿ ಹೊಡೆದ್ ಮುಂದೆ ತಂಡ ಆತದಿಲ್ಲ.
ನೋಡಿ.
ನಡಿ.
ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you.